ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ಜನನಿ ವತ್ಸಲ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಯುವ ಘಟಕದ ಉಪಾಧ್ಯಕ್ಷೆ. ಇವತ್ತು ನಮ್ಮ ಜೊತೆ ಬೆಂಗಳೂರು ದಕ್ಷಿಣ ಅಧ್ಯಕ್ಷರಾಗಿರುವಂತಹ
ಹಾಗೆ ಹ್ಞೂ ಸರಿ.
ಸಾಗರ್ ಅವರು ನಮ್ಮ ಜೊತೆ ಇದ್ದಾರೆ, ಹಾಗೂ ಪ್ರ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಧನಂಜಯ ಅವರು ಸಹ ನಮ್ಮ ಜೊತೆ ಇದ್ದಾರೆ. ಇವತ್ತಿನ ವಿಚಾರ ಏನಂದರೆ, ಅವ್ರಿಗೂ ಈ ಒಂದು ಲೈವ್ಗೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಲ್ಲಿ ಒಂದು ಯುವ ಘಟಕವೂ ಸಹ ರಚನೆ ಆಗಿದೆ. ಸೊ ಹಲವಾರು ಕಾರ್ಯಕ್ರಮಗಳು ಸಹ ಯುವ ಘಟಕದಿಂದ, ರಾಜ್ಯ ಯುವ ಘಟಕದಿಂದ ಹಾಗೂ ಜಿಲ್ಲಾ ಯುವ ಘಟಕದಿಂದ ಕೆಲಸಗಳು ಸಹ ಆಗ್ತಾ ಇದೆ. ಇಂತಹ ಒಂದು ಸಂದರ್ಭದಲ್ಲಿ ಬೆಂಗಳೂರು ದಕ್ಷಿಣ ಯುವ ಘಟಕದಿಂದ ಅಧ್ಯಕ್ಷರು ಹಾಗೂ ಪ್ರಧಾನ ಕಾರ್ಯದರ್ಶಿಯವರು ಸಹ ಇವತ್ತಿನ ಒಂದು ವಿಚಾರದಲ್ಲಿ ಲೈವಲ್ಲಿ ಬಂದು ಮಾತನಾಡಿ ಸಾಕಷ್ಟು ವಿಚಾರಗಳ ಬಗ್ಗೆ ಮಾತನಾಡ್ತಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಈಗ ಬೆಂಗಳೂರು ದಕ್ಷಿಣ ಅಧ್ಯಕ್ಷರಾಗಿರುವಂತಹ ಸಾಗರ್ ಅವರು ನಿಮ್ಮ ಜೊತೆ ಇದ್ದಾರೆ ಹಾಗೂ ಆ ಯುವ ಜನರ ಬಗ್ಗೆ ಒಂದಷ್ಟು ಮಾತಾಡ್ತಾರೆ.
ಹ್ಞೂ ಹ್ಞೂ
ಕ್ಷಮಿಸಿ, ನಮ್ಮ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಧನಂಜಯ ಅವರು ಮಾತಾಡ್ತಾರೆ.
ನಮಸ್ತೆ ಬಂಧುಗಳೇ, ನಾನು ನನ್ನ ಹೆಸರು ಧನಂಜಯ ಅಂತ. ಸಕ್ರಿಯ ಮೂರುವರೆ ವರ್ಷದಿಂದ ಕೆ ಆರ್ ಎಸ್ ಪಾರ್ಟಿಯ ಕಾರ್ಯಕರ್ತನಾಗಿ ಇವಾಗ ಕಳೆದ ಒಂದು ತಿಂಗಳಿಂದ ಯುವ ಘಟಕ ಬೆಂಗಳೂರು ದಕ್ಷಿಣ ಯುವ ಘಟಕ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಜೋರಾಗಿ ಮಾತಾಡ್ರಿ.
ಇವತ್ತಿನ ವಿಚಾರ ಏನಂದರೆ, ನಾವು ಒಂದು ಆಹ್ವಾನ ಪತ್ರಿಕೆ ಕೊಡ್ತಾ ಇರೋದು. ಆಹ್ವಾನ ಅಂದರೆ ಈ ಯುವಕರುಗಳಿಗೆ ಅಥವಾ ಯಾರು ಯುವಕ ಯುವತಿ ಆಗಿರ್ಬೋದು, ಅವರು ಏನು ಪೊಲಿಟಿಕಲ್ ಯಾರು ಇಂಟ್ರೆಸ್ಟ್ ಇದ್ದಾರೆ ಅಥವಾ ಅದರ ಡಿಸ್ಅಡ್ವಾಂಟೇಜಸ್ಸು ಅಡ್ವಾಂಟೇಜಸ್ ಬಗ್ಗೆ, ಇವಾಗ ಆಗ್ತಿರೋ ಇದ್ರ ಬಗ್ಗೆ ನಾವು ಇದನ್ನು ಮಾಹಿತಿ ಕೊಡೋಕ್ಕೋಸ್ಕರ ಈ ಲೈವ್ ಬಂದಿರೋ ಉದ್ದೇಶ. ಯುವ ಜನತೆ ಅಂದರೆ ಯುವ ನಾಯಕರಾಗಿರ್ಬೋದು ಅಥವಾ ಯುವ ಯುವಕರು ಅಥವಾ ಯುವತಿಯರು ಈಗಿರೋ ಸಮಾಜದಲ್ಲಿ ಅಥವಾ ಇವಾಗಿರೋ ಪರಿಸ್ಥಿತಿಯಲ್ಲಿ ಬೇರೆ ರಾಜಕಾರಣಿಗಳು ಅಥವಾ ಬೇರೆ ಪೊಲಿಟಿಕಲ್ ಪಾರ್ಟಿಗಳು ಯುವಕರನ್ನ ಯಾವ ಥರ ಮಿಸ್ಯೂಸ್ ಮಾಡ್ಕೊತಾ ಇದ್ದಾರೆ, ಯುವಕರನ್ನ ಯಾವ ಥರ ಬೇರೆ ದಾರಿಯಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ. ನೀವು ನೋಡಿರ್ಬೋದು ಬೇರೆ ರಾಷ್ಟ್ರೀಯ ಪಕ್ಷಗಳು ಯುವಕರನ್ನ ಯಾವ ಥರ ಈ ಪೊಲಿಟಿಕಲ್ ಇದರಲ್ಲಿ ತಗೊಳ್ತಿದ್ದಾರೆ ಅಂದರೆ, ಈ ಎಲೆಕ್ಷನ್ ಹತ್ರ ಬಂದಾಗ ಅಥವಾ ಬೇರೆ ಫಂಕ್ಷನ್ನು ಅವ್ರ ಪಾರ್ಟಿಗಳು ಇದ್ದಾಗ ಅವರಿಗೆ ದುಡ್ಡು ಕೊಡೋ ರೀತಿಯಲ್ಲಿ ಆಗಿರ್ಬೋದು ಅಥವಾ ಹೆಂಡ ಹಂಚೋದಾಗಿರ್ಬೋದು, ಅವ್ರಿಗೆ ಬಿರಿಯಾನಿ ತಿನ್ನಿಸಿ ಇದನ್ನ ಮಾಡಿ ಈ ಯುವ ಜ ಶಕ್ತಿಯನ್ನ ಯಾವ ಥರ ಕುಗ್ಗಿಸ್ತಾ ಇದ್ದಾರೆ, ಆಮೇಲೆ ಯಾವ ಥರ ಬೇರೆ ದಾರಿನಲ್ಲಿ ದಿಕ್ಕಿಗೆ ಕರ್ಕೊಂಡು ಹೋಗ್ತಿದ್ದಾರೆ. ಯುವ ಶಕ್ತಿನ ಅವ್ರು ಮುಂದೆ ತೋರಿಸ್ತಾ ಇಲ್ಲ. ಯುವ ಶಕ್ತಿ ಏನಿದೆ, ಯುವಕರು ಏನ್ ಮಾಡ್ಬೋದು, ಯುವಕರ ಕೈಯಲ್ಲಿ ಏನೇನು ಶಕ್ತಿಗಳಿದೆ ಅನ್ನೋದು ಈ ಬೇರೆ ಪೊಲಿಟಿಕಲ್ ಪಾರ್ಟಿಯಲ್ಲಿ ಯಾರು ತೋರಿಸ್ತಾ ಇಲ್ಲ. ಅವ್ರನ್ನ ಯಾವ ಥರ ಈ ಥರ ದುಡ್ಡು ಕೊಡೋ ಮೂಲಕ ಅಥವಾ ಈ ಗಲಾಟೆಗಳು ಮಾಡಿಸೋ ಮೂಲಕ ಅಥವಾ ಅವ್ರಿಗೇನು ನಾಯಕತ್ವ ಯಾರಿಗೂ ಕೊಡ್ತಾ ಇಲ್ಲ. ಇಲ್ಲಿ ಆಗ್ತಾ ಇರೋದೆಲ್ಲ ಬರೀ ಕುಟುಂಬ ರಾಜಕಾರಣಗಳು, ಅವ್ರಿಗೆ ಬೇಕಾಗಿರೋರು ಅವ್ರ ಚೇಲಾಗಳಿಗೆ ಅವ್ರಿಗೆ ಮಾತ್ರ ಅವರು ಇದನ್ನ ಕೊಡ್ತಾರೆ. ಆದ್ರೆ ಮಿಡಲ್ ಕ್ಲಾಸು ಮತ್ತೆ ಲೋ ಕ್ಲಾಸ್ ಇರೋ ಹುಡುಗರ್ನ ಯಾರು ಇದರಲ್ಲಿದ್ದಾರೆ ಅವ್ರನ್ನ ಯಾರು ಮುಂದೆ ರಾಜಕಾರಣಕ್ಕೆ ಅಥವಾ ಅವ್ರನ್ನ ಮುಂದೆ ಮುಂದಿನ ಭವಿಷ್ಯಕ್ಕೋಸ್ಕರ ಅವ್ರು ಯಾರು ಚಿಂತನೆ ಮಾಡ್ತಾ ಇಲ್ಲ. ಯಾವ ಥರ ಚಿಂತನೆ ಅಂದರೆ, ಇವಾಗ ಅವ್ರಿಗೆ ಒಳ್ಳೆ ಸ್ಕಾಲರ್ಶಿಪ್ ಕೊಡೋದಾಗಿರ್ಬೋದು, ಅಥವಾ ಒಳ್ಳೆ ಮೆಡಿಕಲ್ ಕಾಲೇಜ್ಗಳು ಅಥವಾ ಪಾಲಿಟೆಕ್ ಪಾಲಿಟೆಕ್ನಿಕ್ ಕಾಲೇಜಸ್ ಆಗಿರ್ಬೋದು, ಈ ಥರ ಎಲ್ಲ ಜಿಲ್ಲೆಗಳಲ್ಲೂ ಒಂದೊಂದು ಕಾಲೇಜ್ಗಳನ್ನ ರಚನೆ ಮಾಡೋ ಮೂಲಕನೋ ಅಥವಾ ಬಡ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡೋ ಮೂಲಕನೋ ಇನ್ನು ತುಂಬ ಥರ ಇದಿದೆ ಯುವಕರಿಗೆ ಅವರು ಯಾವ್ಯಾವ ಥರ ಸಹಾಯ ಮಾಡ್ಬೋದು ಆ ಥರ ಇವ್ರು ಯಾವುದೇ ರೀತಿಯದು ಮಾಡ್ತಾ ಇಲ್ಲ. ಆಮೇಲೆ ಯುವಕರಿಗೆ ಯಾವ ಥರ ಮುಂದಕ್ಕೆ ಮುಂದಿನ ಪೀಳಿಗೆಗೆ ಅವ್ರನ್ನ ತಯಾರಿ ಮಾಡಬೇಕು ಅನ್ನೋದು ಇವರು ಇದು ಮಾಡ್ತಾ ಇಲ್ಲ. ಇವರು ಏನಿದ್ರು ಬರೀ ಅವರ ರಾಜಕಾರಣಕ್ಕೋಸ್ಕರ ಮತ್ತೆ ಅವರು ಬೆಳೆಯೋದಕ್ಕೋಸ್ಕರ ಯುವಕರನ್ನ ಹಾಳು ಮಾಡ್ತಿದ್ದಾರೆ, ಬೇರೆ ಇದ್ರದ್ದು ಪ್ರಕಾರ ತಗೊಂಡು ಹೋಗ್ತಾ ಇದ್ದಾರೆ. ಆದ್ರೆ ಇವತ್ತು K R S party ನಿಮಗೆ ಗೊತ್ತಿರ್ಬೇಕು ಎಲ್ಲರಿಗೂ, ಪ್ರತಿಯೊಬ್ಬರಿಗೂ, K R S party ಮೂರುವರೆ ವರ್ಷದಿಂದ ನಾಲ್ಕು ವರ್ಷದಿಂದ ಯಾವ ತರ ಸಕ್ರಿಯವಾಗಿ ಕೆಲಸ ನಿರ್ವಹಿಸ್ ನಿರ್ವಹಣೆ ಮಾಡ್ತಾ ಇದ್ದಾರೆ ಅಂತ. ಇವಾಗ ಯಾವುದೇ ಒಂದು ನೀವು ಕಚೇರಿಗಳಿಗೆ ಹೋಗಿರ್ಬೋದು, ಸರ್ಕಾರಿ ಕಚೇರಿಗಳಲ್ಲಿ ಯಾರೋ ನಮಗೆ ಸ್ಟಾರ್ಟಿಂಗ್ ಅಲ್ಲಿ ಮಾಡ್ಬೇಕಾದ್ರೆ ಅವಾಗ ಹೇಳ್ತಿದ್ರು, ನೀವು ಒಬ್ರು ಏನ್ ಮಾಡೋಕ್ಕಾಗುತ್ತೆ ಏನ್ ಮಾಡೋಕ್ಕಾಗುತ್ತೆ, ಭ್ರಷ್ಟಾಚಾರನ ನಿಲ್ಸಕ್ಕಾಗಲ್ಲ ಅಂತ ತುಂಬಾ ಜನ ನಮಗೆ ಕ್ವಶನ್ ಮಾಡಿದ್ದಾರೆ. ಆ ಟೈಮಲ್ಲಿ ಆ ಟೈಮ್ಗೂ ಈ ಟೈಮ್ಗೂ ನೀವು ಇದು ಮಾಡಿದ್ರೆ ಅಟ್ಲೀಸ್ಟ್ ಒಂದು ಐದು ಪರ್ಸೆಂಟ್ ನಾವು ಇಂಪ್ರೂವ್ ಆಗಿದ್ದೀವಿ. ಯಾವ ಥರ ಅಂದರೆ, ಇವಾಗ ಯಾವುದೇ ಒಂದು ಕಚೇರಿಗಳು ಸರ್ಕಾರಿ ಕಚೇರಿಗೆ ಹೋದ್ರೆ ಟೀ ಶರ್ಟ್ ಹಾಕೊಂಡ್ರೆ ಲಂಚ ಹೊತ್ತು ಅಲ್ಲಿರೋ ಯಾರೇ ಅಧಿಕಾರಿಗಳಾಗಿರ್ಬೋದು ಅಥವಾ ಅಲ್ಲಿರೋ ಬ್ರೋಕರ್ಸ್ ಆಗಿರ್ಬೋದು, ದಳ್ಳಾಳಿಗಳಾಗಿರ್ಬೋದು, ಯಾರೇ ಲಂಚವನ್ನು ಸ್ವೀಕರಿಸ್ತಾ ಇಲ್ಲ. ಇದು ಒಂದು ಮಟ್ಟದ ಗೆಲುವು ನಮಗೆ. ಅಥವಾ ಪೊಲೀಸ್ ಸ್ಟೇಷನಲ್ಲಿ ಆಗ್ತಿರೋ ಅನ್ಯಾಯಗಳಾಗಿರ್ಬೋದು, ಅಥವಾ ಬೀದಿ ಬದಿ ಆಗ್ತಿರೋ ರಸ್ತೆ ಇದರಲ್ಲಿ ವ್ಯಾಪಾರಿಗಳಿಗೆ ಆಗ್ತಿರೋ ದೌರ್ಜನ್ಯಗಳಾಗಿರ್ಬೋದು, ಆಮೇ ಅಯ ಅಮಾಯಕರ ಮೇಲೆ ಕೇಸ್ ಆಗ್ತಿರೋದಂತ ಆಗಿರ್ಬೋದು, ಈ ಥರ ದೌರ್ಜನ್ಯಗಳು ಇವಾಗ ನಾವು K R S party ಬಂದಾದ್ಮೇಲೆ ಇದೆಲ್ಲ ತುಂಬ ಕಡಿವಾಣ ಆಗಿದೆ. ಲಂಚ ಇಲ್ದೇನೆ ಸ್ವಲ್ಪ ಮಟ್ಟಿಗೆ ಕೆಲಸಗಳು ಆಗ್ತಾ ಇದೆ. ಆದರೆ ನಮ್ಗೆ ಇನ್ನೂ ಶಕ್ತಿ ಬೇಕು. ಆ ಶಕ್ತಿ ಎಲ್ಲಿದೆ? ಯುವಕರಲ್ಲಿದೆ, ಯುವ ಜನತೆಯಲ್ಲಿದೆ. ಯುವಕರ ಹತ್ರ ತುಂಬ ಟ್ಯಾಲೆಂಟ್ ಇದೆ. ಇವಾಗ ಆ ಟ್ಯಾಲೆಂಟ್ನೆಲ್ಲ ಎಲ್ಲಿ ಯೂಸ್ ಮಾಡ್ತಾ ಇದ್ದಾರೆ ಅಂದರೆ ಈ ಟಿಕ್ ಟಾಕು, ಇನ್ಸ್ಟಾಗ್ರಾಮ್ಗೆ, ಅದಕ್ಕೋಸ್ಕರ ಈ ಟ್ಯಾಲೆಂಟ್ನ ಉಪಯೋಗಿಸ್ತಾ ಇದ್ದಾರೆ. ಆದರೆ ಮುಂದಿನ ಪೀಳಿಗೆ ಬಗ್ಗೆ ನಾವು ಯೋಚನೆ ಮಾಡಬೇಕಾಗಿದೆ ಸ್ನೇಹಿತರೆ. ಇವಾಗ ಮುಂದಿನ ನಮ್ಮ ಆನ್ಸಿಸ್ಟರ್ಸ್ ಏನಿದ್ದಾರೆ, ಫ್ರೀಡಮ್ ಫೈಟ್ ಮಾಡಿ ನಮ್ಗೆ ಒಳ್ಳೆ ಇದನ್ನ ತಗೊಬಂದು ಕೊಟ್ಟಿದ್ದಾರೆ. ನಾವು ಮುಂದಿನ ಪೀಳಿಗೆಗೋಸ್ಕರ ನಾವು ಒಂದು ಹೋರಾಟ ಮಾಡಲೇಬೇಕು, ಒಂದು ಚೇಂಜಸ್ನ ತರ್ತಾ ಇರಬೇಕು. ಆ ಚೇಂಜಸ್ ರೆವಲ್ಯೂಷನ್ ನಾವು ತಗೊಬಂದಿಲ್ಲ ಅಂದ್ರೆ ಮುಂದಿನ ಪೀಳಿಗೆಗೆ ಅಥವಾ ಮುಂದೆ ಬರುವಂತ ನಿಮ್ಮ ಮಕ್ಕಳಾಗಿರ್ಬೋದು, ನಮ್ಮ ಮಕ್ಕಳಾಗಿರ್ಬೋದು, ಯಾವುದೇ ಥರ ಇದಿರೋರು ಆಗಿದ್ರು ಅವರಿಗೆ ತುಂಬ ಕಷ್ಟ ಇದೆ. ಯಾಕೆಂದರೆ ಇವಾಗಲೇ school fees, college fees, medical ಎಲ್ಲ ಯಾವ ಯಾವ ಥರ ಇನ್ಕ್ರೀಸ್ ಆಗಿದೆ, ಅದ್ರ ರೇಟ್ ಎಲ್ಲ ಏನಾಗಿದೆ, ಏನಕ್ಕೆ ಇವೆಲ್ಲ ಆಗಿದೆ ಅಂದರೆ ನಾವು ಆಯ್ಕೆ ಮಾಡಿರೋ ರಾಜಕಾರಣಿಗಳು, ನಾವು ಆಯ್ಕೆ ಮಾಡಿರೋ ರಾಜಕಾರಣಿಗಳಿಂದ ಈ ಥರ ನಮಗೆ ಪರಿಸ್ಥಿತಿ ಬಂದಿರೋದು. ಇವರೆಲ್ಲ ಮನ್ಸು ಮಾಡಿ ನೀವು ಒಳ್ಳೆ ರಾಜಕಾರಣಿಗಳನ್ನ ಆಯ್ಕೆ ಮಾಡಿದಿದ್ರೆ ನಾವು ಈ ಪರಿಸ್ಥಿತಿಗೆ ಬರೋ ಅವಶ್ಯಕತೆ ಇರಲಿಲ್ಲ. ಒಬ್ರು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಒಂದು ಸ್ಕೂಲಿಗೆ ಸೇರಿಸ್ಬೇಕು ಅಂದ್ರೆ ಇವಾಗ ಒಂದು ಲಕ್ಷ, ಒಂದು ಚಿಕ್ಕ ಮಗುಗೆ L K G U K ಜಿಗೆ ಒಂದು ಲಕ್ಷ ಇವಾಗ ತಗೊಂತಾರೆ. ಮನೇಲಿ ಇವಾಗ ಇಬ್ರು ಮೂರು ಜನ ಮಕ್ಕಳಿದ್ರೆ ಈ ಅಪ್ಪ ಅಮ್ಮಂದ್ರು ಬರೀ ಎಜುಕೇಶನ್ಗೆ, ಆಮೇಲೆ ಇದನ್ನ ಹೆಲ್ತ್ಗೋಸ್ಕರನೇ ಅವರ ಜೀವನ ಪೂರ್ತಿ ತ್ಯಾಗ ಮಾಡಿ ದುಡ್ದು ತ್ಯಾಗ ಮಾಡೋ ಥರ ಪರಿಸ್ಥಿತಿಗೆ ಬಂದಿದೆ. ಆದರೆ ನಾವು ಕಟ್ತಿರೋ ಟ್ಯಾಕ್ಸ್ಗಳು ಎಷ್ಟು, ಅದು ಎಲ್ಲಿ ಹೋಗ್ತಿದೆ, ಅದು ಎಲ್ಲೆಲ್ಲಿ ಲೂಪ್ ಹೋಲ್ ಆಗ್ತಿದೆ, ಇದನ್ನ ಯಾರು ನಾವು ಕ್ವಶನ್ ಮಾಡ್ತಾ ಇಲ್ಲ. ಒಂದು ಇವಾಗ ಇವಾಗ ಎಕ್ಸಾಂಪಲ್ ನಿಮ್ಮ ಏರಿಯಾದಲ್ಲಿ ಎಷ್ಟೊಂದು ಪಾರ್ಕ್ ಇರುತ್ತೆ, ಆ ಪಾರ್ಕಿಗೆಲ್ಲ ಎಷ್ಟೆಷ್ಟು ದುಡ್ಡು ಸರ್ಕಾರದಿಂದ ಸ್ಯಾಂಕ್ಷನ್ ಆಗ್ತಿದೆ ಅನ್ನೋದು ನಾವು ಯಾರೂ ಕೇಳ್ತಾ ಇಲ್ಲ. ಅಲ್ಲಿ ಇವ್ರುಗಳಿಗೆ, ಈ ಅಧಿಕಾರಿಗಳಿಗೆ ಮತ್ತೆ ಈ ರಾಜಕಾರಣಿಗಳಿಗೆ ಈ ಪಾರ್ಕ್ ಮಾಡುವಂಥ ಇದನ್ನ ಸ್ಕೂಲ್ ಮಾಡೋ ಅಥವಾ ಕಾಲೇಜ್ ಮಾಡಬೇಕು ಅನ್ನೋ ಅವರಿಗೆ ಮನಸ್ಥಿತಿ ಇಲ್ಲ. ಯಾಕೆ ಹೇಳಿ, ಅದ್ರಲ್ಲಿ ದುಡ್ಡು ಬರಲ್ಲ, ಇದ್ರಲ್ಲಾದ್ರೆ ದುಡ್ಡು ಬರುತ್ತೆ ವರ್ಷ ವರ್ಷ. ಇದ್ರಲ್ಲಿ ಅವ್ರಿಗೆ ಚೇಲಾಗಳಿಗೆ ಅವ್ರಿಗೆ ಇದನ್ನ ಕೊಟ್ಕೊಂಡು ಅವ್ರನ್ನ ಏನ್ ಬೇಕಾದ್ರೆ ದುಡ್ಡನ್ನ ಮಾಡ್ಕೊಬೋದು. ಅದೇ ಯಾವುದೇ ಒಬ್ಬ ರಾಜಕೀಯ ಅಥವಾ ತುಂಬಾ ಕೆಳ ಮಧ್ಯಮದಲ್ಲಿರುವಂಥವ್ರಾಗಿರ್ಬೋದು,
ಬಂತು ಬಂತು ಬಂತು. ನೆಟ್ವರ್ಕ್ ಏನೋ ಸ್ಲೋ ಅನಿಸುತ್ತೆ.
ಆಗ್ತಾ ಇದೆಯಾ? ಕೆಲ ಮಧ್ಯದ ಎಲ್ಲಾರ್ಗೂ ಇಲ್ಲಿ ನಾಯಕತ್ವ ಅಂದ್ರೆ ಇಲ್ಲಿ ದುಡ್ಡೇ ಇರಬೇಕು, ಇದೇ ಮಾಡ್ಬೇಕು ಅನ್ನೋದು. ಯಾರಲ್ಲಿ ಆಸಕ್ತಿ ಇದೆ, ಯಾರಲ್ಲಿ ನಾವು ಮುಂದೆ ಒಳ್ಳೇದ್ ಮಾಡ್ಬೇಕು ಅಥವಾ ಯಾರಲ್ಲಿ ಸೋಷಿಯಲ್ ಆಕ್ಟಿವಿಟೀಸ್ ಅಲ್ಲಿ ಪಾಲ್ ಪಾಲ್ಗೊಳ್ಬೇಕು, ಅವ್ರಿಗೆಲ್ಲ ನಾವು ಕೆ ಆರ್ ಎಸ್ ದಕ್ಷಿಣ ಬೆಂಗಳೂರು ದಕ್ಷಿಣ ಯುವ ಘಟಕದಿಂದ ನಾವು ಆಹ್ವಾನ ಕೊಡ್ತಾ ಇದ್ದೀವಿ. ಪ್ರತಿ ಜಿಲ್ಲೆಗಳಲ್ಲೂ ಪ್ರತಿ ಏನೋ ತಾಲೂಕಾಗಿರ್ಬೋದು, ಹೋಬಳಿ ಮಟ್ಟ ಆಗಿರ್ಬೋದು ಅಥವಾ ವಾರ್ಡ್ ಮಟ್ಟದಲ್ಲಾಗಿರ್ಬೋದು, ಅವರು ಇದನ್ನ ತಗೊಂಡು ಕೆಲಸ ಮಾಡುವಂತ ಆಹ್ವಾನ ನಾವು ಕೊಡ್ತಾ ಇದ್ದೀವಿ. ಇನ್ನ ಏನಂದ್ರೆ ಮುಂದಕ್ಕೆ ಬೇರೆ ನಾವು ಹೇಳಿದೀವಿ ಪೊಲಿಟಿಕಲ್ ಪಾರ್ಟಿಗೂ ಮತ್ತೆ ಕೆ ಆರ್ ಎಸ್ ಪಾರ್ಟಿಗೂ ಎಲ್ಲ ತುಂಬಾ ಎಷ್ಟು ಡಿಫ್ರೆನ್ಸ್ ಇದೆ. ನಮ್ಮಲ್ಲಿ ಯಾರ್ಯಾರು ಯುವ ಇದಕ್ಕೆ ಬರ್ತಾರೋ ಅವ್ರಿಗೆಲ್ಲ ಒಂದೊಂದು ಶಿಬಿರಗಳನ್ನ ಏರ್ಪಡಿಸ್ತಾ ಇದೀವಿ, ಅವ್ರಿಗೆ ನಾಯಕತ್ವ ಗುಣಗಳನ್ನ ನಾವು ಕಲಿಸ್ತಾ ಇದೀವಿ. ಪ್ರತಿಯೊಬ್ಬರಲ್ಲೂ ಒಬ್ಬ ನಾಯಕ ಇರ್ತಾನೆ, ನಾವು ಅದನ್ನ ಕ್ವಶನ್ ಮಾಡಬೇಕು, ಅವ್ರಿಗೊಂದು ಒಳ್ಳೆ ತರಬೇತಿ ಸಿಗ್ಬೇಕು. ಈ ಕೆಲಸವನ್ನ ಬೇರೆ ಯಾವ ಪೊಲಿಟಿಕಲ್ ಪಾರ್ಟಿಗಳು ಮಾಡ್ತಾ ಇಲ್ಲ, ಇದು ಮಾಡ್ತಾ ಇರೋದು ಬರೀ ಕೆ ಆರ್ ಎಸ್ ಪಕ್ಷ ಮಾತ್ರ. ಯಾಕೆಂದ್ರೆ ಮುಂದಿನ ಪೀಳಿಗೆ ಆಳ್ತಾರೋ ಆಳ್ಬೇಕು ಅಂದಿರೋರು ಯುವಕರೇ. ಯುವಕರು ಎಚ್ಚೆತ್ಕೊಬೇಕು, ಯಾವ್ದಾದಕ್ಕೆ ಕೆಲಸ ನಾವು ಮಾಡಬೇಕು, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು ಅನ್ನೋದನ್ನ ಅವ್ರ ಮನಸ್ಸಲ್ಲಿ ಅವ್ರು ಇಟ್ಕೊಂಡು ಇದನ್ನ ಕೆಲಸ ಮಾಡಬೇಕು. ಯಾರ್ಯಾರು ಎಜುಕೇಟೆಡ್ ಇದ್ದೀರಾ ಅಥವಾ ಬರವಣಿಗೆಯಲ್ಲಿ ಚೆನ್ನಾಗಿದೆ, ಅವ್ರು ಇನ್ನೂ ಇಂಪ್ರೂವ್ ಆಗಬೇಕು, ಪೊಲಿಟಿಕಲಲ್ಲಿ ನೀವು ಬೆಳಿಬೇಕು. ಇವಾಗ ಬರೀ ನೋಡ್ತಾ ಇದ್ದೀರಾ ಕುಟುಂಬ ರಾಜಕಾರಣಗಳು, ಸಿ ಎಂ ಅವ್ರ ಮಗ ಆಗಿರ್ಬೋದು ಅಥವಾ ಇವ್ರ ಎಲ್ಲ ಪಾರ್ಟಿನಲ್ಲೂ ಕುಟುಂಬ ರಾಜಕಾರಣ ಇದೆ. ಯಾರಿಗಾದ್ರೂ ಕಾರ್ಯಕರ್ತರುಗಳಿಗೆ ಸಿಗ್ತಿದ್ಯಾ ಚಾನ್ಸಸ್ಸು? ಸಿಗಲ್ಲ. ಯಾಕೆಂದ್ರೆ ಅಲ್ಲೆಲ್ಲ ಬರೀ ದುಡ್ಡಿಗೋಸ್ಕರ ಅವ್ರು ಮಾಡ್ತಾ ಇರುವಂಥದ್ದು. ಇಲ್ಲಿ ನಿಜವಾದ ಜನಪರ ರಾಜಕಾರಣ ಮಾಡಬೇಕು ಅನ್ನೋ ಆಸೆ ಇರೋರು ದಯವಿಟ್ಟು ಯುವಕರು ಬನ್ನಿ, ಕೆ ಆರ್ ಎಸ್ ಪಾರ್ಟಿಗೆ ಜಾಯ್ನ್ ಆಗಿ. ಇಲ್ಲಿ ಪ್ರತಿಯೊಂದು ನಿಮಗೆ ತರಬೇತಿ ನೀಡಲಾಗ್ತ ಆಗುತ್ತೆ. ಯಾವುದೇ ಒಂದು ಇವಾಗ ಬರೀ ಯಾವುದೋ ಒಂದು ಐದು ವರ್ಷಕ್ಕೊಂದ್ಸಲ ಎಲೆಕ್ಷನ್ ಆಗುತ್ತೆ, ಅವ್ರು ಕೊಡೋ ಎರಡು ಸಾವಿರನೋ ಮೂರು ಸಾವಿರಕ್ಕೋಸ್ಕರ ನಿಮ್ಮ ಘನತೆ ಗೌರವನ ಹಾಳು ಮಾಡ್ಕೊಬೇಡಿ, ಆಯ್ತಾ? ಇಲ್ಲಿ ಬಂದು ನಾಯಕರಾಗಿ, ಅಲ್ಲಿ ಯಾರ ಹತ್ರನೂ ಹೋಗಿ ಚೇಲಗಳಾಗ್ಬೇಕು ಹೋಗ್ಬೇಡಿ. ಇಲ್ಲಿ ಕೆ ಆರ್ ಎಸ್ ಪಾರ್ಟಿಗೆ ಬಂದು ನೀವು ನಾಯಕರಾಗ್ಬೋದು, ನೀವು ಕ್ವಶನ್ ಮಾಡುವಂಥ ಶಕ್ತಿನ ನಿಮ್ಮಲ್ಲಿ ನೀವು ತಗೊಬೋದು. ದಯವಿಟ್ಟು ಬಂಧುಗಳೇ, ಯುವಕರೇ, ಯುವ ಜನತೆ ಮತ್ತು ಯುವ ನಾಯಕರೇ, ದಯವಿಟ್ಟು ನಿಮಗೆಲ್ಲ ಯಾರಿಗೆ ಆಸಕ್ತಿ ಇದೆ ಬನ್ನಿ, ಕೆ ಆರ್ ಎಸ್ ಪಾರ್ಟಿಗೆ ಜಾಯ್ನ್ ಆಗಿ. ಆಗ್ತಿರೋ ಅಕ್ರಮಗಳನ್ನ, ನಿಮಗೆ ಆಗ್ತಿರೋ ಶೋಷಣೆಗಳನ್ನ, ಆ ಅಮಾಯಕರ ಮೇಲೆ ಆಗ್ತಿರೋ ದಬ್ಬಾಳಿಕೆಗಳನ್ನ ನಾವು ತಡೆಗಟ್ಟೋಣ. ಇಲ್ಲಿ ಕೆ ಆರ್ ಎಸ್ ಪಾರ್ಟಿಲಿ ನೀವು ನೋಡಿದ್ದೀರ, ರಾಜ್ಯಾದ್ಯಂತ ಎಲ್ಲ ಕಡೆ ಕೆ ಆರ್ ಎಸ್ ಪಾರ್ಟಿ ಇವಾಗ ಬೆಳೆದಿದೆ. ನಮಗೆ ಯುವ ಶಕ್ತಿ ಇವಾಗ ತುಂಬ ಅಗತ್ಯ ಇದೆ. ಅಗತ್ಯಕ್ಕಿಂತ ನಾವು ಯುವಕರು ಮುಂದೆ ಬಂದು ನಾವಾಗ ಸ್ವಯಂವಾಗಿ ನಾವು ಕೆಲಸ ಮಾಡಿದ್ರೆ ನಾವು ಮುಂದಕ್ಕೆ ನಮ್ಮ ಫ್ಯಾಮಿಲಿ ಆಗಿರ್ಬೋದು ಅಥವಾ ನಮ್ಮ ಪೀಳಿಗೆ ಆಗಿರ್ಬೋದು, ನಾವೆಲ್ಲ ರಕ್ಷಣೆ ಮಾಡ್ಕೊಳ್ಳೋವಂಥ ಇದರಲ್ಲಿ ನಾವು ಬರ್ತೀವಿ. ದಯವಿಟ್ಟು ಎಲ್ಲರೂ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ನಾವು ನಂಬರ್ಗಳನ್ನ ಪಾಸ್ ಮಾಡ್ತೀವಿ, ಇವಾಗ ಕೊಡ್ತೀವಿ. ಈ ದಕ್ಷಿಣ ಭಾಗದಲ್ಲಿ ಕೆ ಬೆಂಗಳೂರು ದಕ್ಷಿಣ ಭಾಗದಲ್ಲಿ ಯಾರಿದ್ದೀರಾ ನಾವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಮುಂದಿನ ಬರೋ ಕಾರ್ಯಾಚರಣೆ ಆಗಿರ್ಬೋದು ಅಥವಾ ಶಿಬಿರಗಳಾಗಿರ್ಬೋದು, ಅದ್ರ ಬಗ್ಗೆ ಪ್ರತಿಯೊಂದಕ್ಕೂ ಮಾಹಿತಿ ಸಿಗುತ್ತೆ. ನಾವಿಲ್ಲಿ ಯಾರ ಹತ್ರನೂ ದುಡ್ಡು ಕೇಳಲ್ಲ, ಏನಿದಿಲ್ಲ. ಬಂದು ಸದಸ್ಯತ್ವ ತಗೊಂಡು ಅವರು ಏನಿದೆ ನಿಮ್ಮ ಕ್ವಾಲಿಟೀಸು ಅದರಲ್ಲಿ ನೀವು ಇಂಪ್ರೂವ್ ಆಗಿರ್ಬೋದು. ನೀವು ಒಳ್ಳೆ ಬರವಣಿಗೆ ಆಗಿದ್ರೆ ನೀವು ಬರವಣಿಗೆನಲ್ಲೇ ನೀವು ಇದನ್ನು ಮಾಡ್ಕೊಬೋದು. ಎಲ್ಲ ಥರನೂ ಆಪರ್ಚುನಿಟಿ, ಓಪನ್ ಆಪರ್ಚುನಿಟಿ ಎಲ್ಲರಿಗೂ ಇದೆ. ದಯವಿಟ್ಟು ಬನ್ನಿ, ಕೆ ಆರ್ ಎಸ್ ಪಾರ್ಟಿಯಲ್ಲಿ ಜಾಯ್ನ್ ಆಗಿ, ಯುವ ಘಟಕದಲ್ಲಿ ಜಾಯ್ನ್ ಆಗಿ ಮುಂದೆ ಒಳ್ಳೆ ಸಾ ಜನಪರ ರಾಜಕಾರಣವನ್ನು ನಾವು ಮುಂದೆ ಮಾಡೋಣ. ಈಗ ನಮ್ಮ ಅಧ್ಯಕ್ಷರಾದ ಸಾಗರ್ ಅವರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ನಾನು ಸಾಗರ್ ಅಂತ, ಕೆ ಆರ್ ಎಸ್ ಪಕ್ಷದಿಂದ ಬೆಂಗಳೂರು ದಕ್ಷಿಣ ಯುವ ಘಟಕ ಅಧ್ಯಕ್ಷ. ನಾವಿವತ್ತು ಮುಖ್ಯವಾಗಿ ಲೈವ್ ಬಂದಿರೋ ಉದ್ದೇಶ ಏನು ಅಂತಂದರೆ, ಮೊನ್ನೆ ಹೋದ ವಾರದಲ್ಲಿ ನಾವು ಒಂದು ಕುಮಾರಸ್ವಾಮಿ ಲೇಔಟಲ್ಲಿ ಪೊಲೀಸ್ ಅವ್ರನ್ನ ಅವರು ರೋಲ್ ಕಾಲ್ ಮಾಡ್ತಾ ಇರ್ತಾರೆ. ಅಲ್ಲಿಂದ ಸಾರ್ವಜನಿಕರು ಬಂದು ನಮ್ಮನ್ನು ಕರೆದಿರ್ತಾರೆ. ಈ ರೀತಿ ವಾರ ವಾರ ಬಂದು ಇನ್ನೂರು ನೂರು ರೂಪಾಯಿ ಮುನ್ನೂರು ರೂಪಾಯಿ ತಗೊಳ್ಳೋದು ಆ ರೀತಿ ಮಾಡ್ತಿದ್ದಾರೆ ಅಂತ ನಮಗೆ ಹೇಳಿರ್ತಾರೆ. ನಾವು ಹೋಗಿ ಅವ್ರನ್ನ ಹಿಡ್ದಿರ್ತೀವಿ. ಆ ವಿಚಾರದ ಬಗ್ಗೆ ಕೆಲವರು ಏನು ಹೇಳ್ತಾರೆ ಅಂತಂದರೆ, ಸುಮ್ ಸ ಪೊಲೀಸವರು ಇಲ್ಲಾಂದ್ರೆ ನಮ್ಗೆ ರಕ್ಷಣೆನೇ ಇರೋದಿಲ್ಲ, ಪೊಲೀಸವರು ಸರಿ ಇಲ್ಲ ಅಂತ ಇವರು ಇದು ಮಾಡ್ತಾ ಇದ್ದಾರೆ ಕೆ ಆರ್ ಎಸ್ ಅವರು ಅಂತ ಅಂದ್ಬಿಟ್ಟು. ನಾವು ಹೇಳ್ತಿರೋದು ಎಲ್ಲ ಪೊಲೀಸವರು ಸರಿ ಇಲ್ಲ ಅಂತ ನಾವು ಹೇಳ್ತಿಲ್ಲ. ಅದರಲ್ಲಿ ಕೆಲವ್ರು ಇರ್ತಾರೆ. ಈಗ ಪಾಪ ಬೀದಿ ಬದಿ ವ್ಯಾಪಾರಿಗಳವರು ರೋಡ್ ಸೈಡ್ ತಳ್ಳೋ ಗಾಡಿಗಳು ಇಟ್ಕೊಂಡು ನೂರು ರೂಪಾಯಿ ಇನ್ನೂರು ರೂಪಾಯಿ ದುಡಿಯೋರು ಇರ್ತಾರೆ ದಿನಪೂರ್ತಿ. ಅವ್ರ ಹತ್ರ ಇವ್ರು ಹೋಗ್ಬಿಟ್ಟು ದಿನಕ್ಕೆ ಇಪ್ಪತ್ತು ರೂಪಾಯಿ ಐವತ್ತು ರೂಪಾಯಿ ವಸೂಲಿ ಮಾಡ್ಕೊಂಡಿದ್ರೆ, ಇದು ಬೆಂಗಳೂರಲ್ಲಿ ಸಾಕಷ್ಟು ಕಡೆ ನಡೀತಾ ಇದೆ. ಇದು ಬರೀ ಕುಮಾರಸ್ವಾಮಿ ಲೇಔಟ್ ಅಂತ ಹೇಳೋದಿಲ್ಲ, ನಾವು ಮೊನ್ನೆ ಮಾಡಿರೋದಷ್ಟೇ, ಸಿಕ್ಬಿದ್ದಿರೋದು ಅವ್ರು ಮಾತ್ರ. ಬೆಂಗಳೂರಲ್ಲಿ ತುಂಬಾ ಕಡೆ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಎಲ್ಲೇ ಪೊಲೀಸ್ನವರು ದಯವಿಟ್ಟು ನಿಲ್ಲಿಸ್ಬಿಡಿ ಈ ರೀತಿ ಹೊಯ್ಸಳ ಗಾಡಿಗಳಲ್ಲಿ, ಚೀತ ಗಾಡಿಗಳಲ್ಲಿ ಇಪ್ಪತ್ತು ರೂಪಾಯಿ ನೂರು ರೂಪಾಯಿ ಕಲೆಕ್ಷನ್ ಮಾಡುವಂಥದ್ದು ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಸಾರ್ವಜನಿಕರು ಯಾರೇ ಬಂದು ಕೆ ಆರ್ ಎಸ್ ಪಕ್ಷ, ಇದು ಬೆಂಗಳೂರು ದಕ್ಷಿಣ ಯುವ ಘಟಕ ಸಮಿತಿ, ನಮ್ಮ ನಂಬರ್ಗೆ ಕರೆ ಮಾಡಿ ಹೇಳಿದ್ರೆ ನಾವು ಬಂದು ನಿಮ್ಮನ್ನ ಕಾನೂನು ರೀತಿಯಲ್ಲಿ ಹೋರಾಡಿ ನಿಮ್ಮನ್ನ ಜೈಲ್ಗೆ ಹಾಕ್ಸುವಂತಹ ಕೆಲಸವನ್ನು ನಾವು ಮಾಡ್ತೀವಿ.
ಮತ್ತೆ ಮುಂದೆ ಇನ್ನೊಂದು,
ಇದನ್ನ ಒಂದು ನಾವು ರೆವಲ್ಯೂಷನ್ ಆಗಿ ತಗೊಂಡು ಬರಬೇಕು. ಅಂದ್ರೆ ಈ ಆಗಲ್ಲ ಅಂತ ಯಾರು ಹೇಳ್ತಿದ್ದಾರೆ, ಇಲ್ಲ ಇದನ್ನ ನಾವು ಮಾಡೇ ಮಾಡ್ತೀವಿ, ಇದನ್ನೆಲ್ಲ ಭ್ರಷ್ಟಾಚಾರ ಈ ನಡೀತಿರೋ ಇದೊಂದು ಚಿಕ್ಕದು ಅಷ್ಟೇ, ಇದೊಂದು ನಾವು ಹೇಳಿರೋ ಸಾಗರ್ ಅವ್ರು ಹೇಳಿರೋದು ಒಂದು ಚಿಕ್ಕದು ಆಗಿ ನಡೀತಿರೋ ಭ್ರಷ್ಟಾಚಾರ. ಮೊದಲನ್ನ ನಾವು ಇದನ್ನ ರೆವಲ್ಯೂಷನ್ ಆಗಿ ಕ್ರಿಯೇಟ್ ಮಾಡಬೇಕು. ಇಲ್ಲಪ್ಪ ಇಡೀ ಬೆಂಗಳೂರಾದ್ಯಂತ ಅಥವಾ ಇಡೀ ರಾಜ್ಯದಾದ್ಯಂತ ಯಾರು ಪೊಲೀಸರು ರೋಡ್ ಸೈಡ್ ಬೀದಿ ಬದಿ ವ್ಯಾಪಾರಿಗಳಿಗೆ ತೊಂದರೆ ಕೊಡೋದಾಗಿರ್ಬೋದು ಅಥವಾ ವಸೂಲಿ ಮಾಡೋದಾಗಿರ್ಬೋದು, ಇದನ್ನ ನಿಲ್ಲಿಸಿದ್ದಾರೆ, ನಿಲ್ಲಿಸ್ಬೇಕು ಅಂದ್ರೆ ಆಗ್ಬೇಕು. ಬೇರೆಯವ್ರು ಹೇಳ್ತಾರೆ, ಬೇರೆ ಸ್ಟೇಟಿಂದ ಬಂದು ಬೇರೆ ಕಂಟ್ರಿಯಿಂದ ಬಂದು ಈ ಥರ ಎಲ್ಲ ನೋಡಿದಾಗ ಅವ್ರು ಹೇಳ್ತಾರೆ, ಏನಪ್ಪ ಇದು ಇಂಡಿಯಾ ಈ ಥರ ಇದೆ, ಪೊಲೀಸವರೇ ಜನಗಳ ಹತ್ರ ಈ ಥರ ವಸೂಲಿ ಅಥವಾ ಈ ಥರ ತಗೊಂತಾ ಇದ್ದಾರೆ ಅಂದಾಗ ಅದು ನಮ್ಮ ದೇಶಕ್ಕೆ ಅಥವಾ ನಮ್ಮ ರಾಜ್ಯಕ್ಕೆ ಅದು ಕೆಟ್ಟ ಹೆಸರು. ಇದನ್ನೊಂದು ನಾವು ರೆವಲ್ಯೂಷನ್ ಆಗಿ ಚೇಂಜ್ ಮಾಡಿದ್ರೆ ನಮ್ಮ ರಾಜ್ಯಕ್ಕೆ ಒಳ್ಳೆ ಹೆಸರು ಬರುವಂಥ ತುಂಬ ಸಾಧ್ಯತೆಗಳು ಇದೆ.
ಮತ್ತೆ ನಾವು ಹೇಳೋದು ಏನಂತಂದ್ರೆ, ಇದನ್ನ ಎಲ್ಲಾ ಪೊಲೀಸರು ಮಾಡ್ತಿದ್ದಾರೆ ಅಂತ ನಾವ್ ಹೇಳಲ್ಲ. ಕೆಲವು ಕಡೆ ಕೆಲವು ಪೊಲೀಸರು ಮಾಡ್ತಾ ಇದ್ದಾರೆ. ಮತ್ತೆ ಅದನ್ನೇ ಇಟ್ಕೊಂಡು ಮತ್ತೆ ಇವರು ಪೊಲೀಸವರೇ ಸರಿ ಇಲ್ಲ, ಪೊಲೀಸವರೇ ರೋಲ್ ಕಾಲ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಮತ್ತೆ ಅದನ್ನೊಂದು ಇದು ಇಶ್ಯೂ ಮಾಡಕ್ ಹೋಗ್ಬೇಡಿ. ಯಾರು ಮಾಡ್ತಾ ಇದ್ದಾರೆ ಅವ್ರಿಗೆ ಮಾತ್ರ ನಾವು ಈ ವಿಡಿಯೋನ ಹೇಳ್ತಿರೋದು. ಮತ್ತೆ ಮುಂದಿನ ದಿನಗಳಲ್ಲಿ ಯುವ ಘಟಕ, ಯುವ ಜನತೆ ಯಾರ್ಯಾರಿಗೆ ಈ ರಾಜಕೀಯ ಆಸಕ್ತಿ ಇರ್ಬೋದು, ಮುಂದಿನ ಚುನಾವಣೆಗಳಲ್ಲಿ ಭಾಗವಹಿಸುವ ಆಸಕ್ತಿ ಇರುವಂಥವರು, ನಮ್ಮ ಪಕ್ಷ ಪಕ್ಷಕ್ಕೆ ಬೆಂಬಲ ನೀಡಲು ಆಸಕ್ತಿ ಇರುವವರು ನಮ್ಮ ನಂಬರ್ಗೆ ಕಲೆ ಕರೆ ಮಾಡಿ. ನಾವು ನಂಬರ್ ಹೇಳ್ತೀವಿ, seven four double one five three zero six seven eight.
ನಿಧಾನ ನಿಧಾನ ಇನ್ನೊಂದ್ಸಲ ಹೇಳಿ, ಇನ್ನೊಂದ್ಸಲ ನಿಧಾನಕ್ಕೆ ಹೇಳಿ.
ನಿಮ್ಮ ನಂಬರ್ ಹೇಳ್ಬಿಡಿ, seven four double one five three zero six seven eight.
ಒಂದು ನಿಮಿಷ. ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಒಂದು ಬೆಂಗಳೂರು ದಕ್ಷಿಣ ಯುವ ಘಟಕದಿಂದ ನಾವು ಇವತ್ತೊಂದು ಲೈವಿಗೆ ಬಂದಿದ್ದೀವಿ. ಅಧ್ಯಕ್ಷರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳು ಸಾಕಷ್ಟು ವಿಚಾರಗಳ ಬಗ್ಗೆ ನಿಮ್ಮ ಮುಂದೆ ಮಾತನಾಡಿದ್ದಾರೆ. ಒಂದು ಭ್ರಷ್ಟಾಚಾರ ವ್ಯವಸ್ಥೆ ಆಗಿರಲಿ ಹಾಗೂ ಪೊಲೀಸ್ನ ಬ್ರ ಗುಂಡಾ ಏನೋ ಭ್ರಷ್ಟ ವ್ಯವಸ್ಥೆ ಆಗಿರಲಿ ಹಾಗೂ ಪೊಲೀಸರು ಜನಸಾಮಾನ್ಯರಿಗೆ ಹಾಗೂ ಬೀದಿ ವ್ಯಾಪಾರಿಗಳ ವಿಚಾರವಾಗಿ ಅವರಲ್ಲಿ ತೆಗೆದುಕೊಳ್ತಿರುವಂತಹ ಲಂಚ, ಹೀಗೆ ಸಾಕಷ್ಟು ವಿಚಾರಗಳನ್ನ ಮಾತನಾಡಿದರೆ. ನಾವು ಇವತ್ತಿನ ಬಂದ್ರೆ ಮುಖ್ಯ ವಿಚಾರ ಏನಂದ್ರೆ ಇಂಥದ್ದೆಲ್ಲ ಸಾಕಷ್ಟು ನಡೀತಾ ಇರುತ್ತೆ. ಇದೇನು ಇವತ್ತಿಂದು ನಿನ್ನೆದು ಹಿಂದಿನದು ಅಲ್ಲ, ಇದು ನಡೀತಾನೆ ಇದೆ. ಸೊ ಇದನ್ನೆಲ್ಲ ಬದಲಾವಣೆ ಮಾಡಬೇಕು ಅಂದ್ರೆ ಯುವ ಜನರು ಬರಬೇಕು. ಯುವ ಜನರಿಗೆ ಗೊತ್ತಿರೋ ವಿಚಾರಗಳು, ಈ ಗೊತ್ತಿಲ್ಲದೆ ಇರೋ ವಿಚಾರಗಳು ಸಾಕಷ್ಟು, ಏನು ಎಲ್ಲಾ ವಿಚಾರಗಳು ಸಹ ಗೊತ್ತಿದೆ. ಇದನ್ನ ಬದಲಾವಣೆ ಮಾಡಬೇಕು ಅಂದ್ರೆ ಒಂದು ಕ್ರಾಂತಿ ಆಗ್ಬೇಕು. ಕರ್ನಾಟಕದಲ್ಲಿ ಕ್ರಾಂತಿ ಆಗ್ಬೇಕು ಅಂದ್ರೆ ನಾವು ಯುವ ಜನರು ರಾಜಕೀಯವಾಗಿ ನಾವು ಬರಬೇಕು. ಈಗ ಬರ್ತಿರುವಂತಹ ಸಾಕಷ್ಟು ಚುನಾವಣೆಗಳು, ಈಗ ಚುನಾವಣೆ ಎಂ ಪಿ ಚುನಾವಣೆ ಇದೆ, ಯುವ ಜನರು ಭಾಗವಹಿಸಬೇಕು. ಏನು ಬರ ನೀವೇ ನೀವೇ ಗಮನಿಸ್ತಾ ಇದ್ದೀರಾ, ಇವತ್ತಿನ ವಿಚಾರ ಇವತ್ತಿನ ಲೈವ್ ಅಲ್ಲಿ ಯುವ ಜನರು ಬನ್ನಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಲ್ಲಿ ನಿಮ್ಗೆ ಗೊತ್ತಿದೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸುಮಾರು ನಾಲ್ಕೂವರೆ ವರ್ಷಗಳಿಂದ ಭ್ರಷ್ಟಾಚಾರ ವ್ಯವಸ್ಥೆಯ ವಿರುದ್ಧ ಹೋರಾಟವನ್ನು ನಡೆಸ್ತಾನೆ ಇದೆ, ನಿರಂತರವಾಗಿ ನಡೆಸ್ತಾ ಇದೆ. ಹಾಗೂ ಒಂದು ಆ ಸರ್ಕಾರಿ ಕಚೇರಿಗಳಾಗ್ಲಿ ಹಾಗೂ ಸಾಕಷ್ಟು ಕಚೇರಿಗಳಲ್ಲಿ ಒಂದು ಅಭಿಯಾನಗಳನ್ನ ನಮ್ಮ ರವಿ ಕೃಷ್ಣಾರೆಡ್ಡಿಯವರು ಹಾಗೂ ಸಮಿತಿಯವರು ಸದಸ್ಯರು ಎಲ್ಲರೂ ಸಹ ಮಾಡ್ತಾ ಇದ್ದಾರೆ. ಈ ಬರ್ತಿರುವಂತಹ ಚುನಾವಣೆಯಲ್ಲಿ ನೀವೇ ಗಮನಿಸ್ತಾ ಇದ್ದೀರಾ, ಅವರ ಸಂಬಂಧಪಟ್ಟಂತಹ ವ್ಯಕ್ತಿಗಳನ್ನಷ್ಟೇ ಹಾಗೂ ಅವರ ಅವರ ಮಕ್ಕಳುಗಳನ್ನ ನಿಲ್ಲಿಸಲು ಎಲ್ಲ ಮುಂದಾಗ್ತಿದ್ದಾರೆ ಹೊರತು ಜನಸಾಮಾನ್ಯ ಯುವ ಜನರು ನಿಲ್ಲಿಸಲು ಖಂಡಿತ ಆಗ್ತಾ ಇಲ್ಲ. ಬರೇ ಯುವ ಜನರು ಬರೇ ಅವರಿಗೆ ಏನೋ ಬಾವುಟ ಇಡ್ಲಿಕ್ಕೆ, ಅವ್ರ ಹಿಂದೆ ಬರ್ಲಿಕ್ಕೆ, ಜೈಕಾರ ಹಾಕ್ಲಿಕ್ಕೆ ಅಷ್ಟಕ್ಕೆ ಇಟ್ಕೊಂಡಿರ್ತಾರೆ ಹೊರತು ಅವರಿಗೆ ಒಂದು ಸೀಟನ್ನು ಸಹ ಕೊಡ್ಸಲ್ಲ, ಅವ್ರ ವಿಧಾನಸೌಧಕ್ಕೂ ಸಹ ಏನೋ ಮೆಟ್ಲಿಕ್ಕೇನೋ ತುಳ್ಸಲ್ಲ ಹಾಗೂ ರಾಜಕೀಯ ಭವಿಷ್ಯವನ್ನು ರೂಪಿಸ್ಲಿಕ್ಕೂ ಸಹ ಅವರಿಗೆ ಸಾಧ್ಯ ಆಗಲ್ಲ. ದಯವಿಟ್ಟು ಯುವ ಜನರು ನೀವು ಅರ್ಥ ಮಾಡ್ಕೋಬೇಕಾಗಿದೆ, ಇವತ್ತಿನ ಯುವ ಜನರು ಯಾವ ರೀತಿಯಾಗಿ ಅವರ ಶಕ್ತಿಯನ್ನ ರಾಜಕೀಯವಾಗಿ ಹೇಗೆ ಬಳಸಿಕೊಂಡು ಅವರು ಹೇಗೆ ರಾಜಕೀಯವಾಗಿ ಭವಿಷ್ಯವನ್ನ ಅವರ ಕುಟುಂಬ ರಾಜಕಾರಣವನ್ನಾಗಿ ಮಾಡಿಕೊಂಡು ಬರೀ ಅವರ ಮಕ್ಕಳನ್ನಷ್ಟೇ ರಾಜಕೀಯ ಭವಿಷ್ಯದಲ್ಲಿ ಆ ಇರ್ಲಿಕ್ಕೆ ಮಾಡ್ತಾ ಇದ್ದಾರೆ ಹೊರತು ನಮ್ಮ ನಮ್ಮ ಶಕ್ತಿಯನ್ನ ಜನಸಾಮಾನ್ಯ ಯುವ ಜನ ಯುವ ಜನರ ಶಕ್ತಿಯನ್ನ ಬರೀ ಗಾಳವನ್ನಾಗಿ ಮಾಡ್ಕೊಳ್ತಾ ಇದ್ದಾರೆ. ದಯವಿಟ್ಟು ನಮ್ಮ ಶಕ್ತಿ ಹೇಗಿರ್ಬೇಕು, ಒಂದು ಕ್ರಾಂತಿ ಆಗ್ಬೇಕಾಗಿದೆ, ಈ ವ್ಯವಸ್ಥೆ ಬದಲಾವಣೆ ಆಗ್ಬೇಕು ಅಂದ್ರೆ ನಮ್ಮ ಯುವ ಜನರು ಅದೇ ಸಾಮಾನ್ಯ ಜನರು ಸಾಮಾನ್ಯ ಯುವ ಜನರು ಬರ್ಬೇಕಾಗಿದೆ. ಬರೇ ಏನ್ ಪೊಲೀಸರು ಬರೇ ಪೊಲೀಸರಷ್ಟೇ ಭ್ರಷ್ಟಾಚಾರ ವ್ಯವಸ್ಥೆನ ಮಾಡ್ತಾ ಇಲ್ಲ, ಇಲ್ಲಿ ವಿಧಾನಸೌಧ ಕುತ್ಕೊಂಡಿರುವಂತಹ ಎಲ್ಲರೂ ಭ್ರಷ್ಟಾಚಾರ ವ್ಯವಸ್ಥೆಗಳನ್ನ ಮಾಡ್ಕೊಂಡು ಹೋಗಿನೇ ಅಲ್ಲಿ ಕುತ್ಕೊಂಡಿದ್ದಾರೆ. ಇಂಥ ವ್ಯವಸ್ಥೆನ ಬದಲಾವಣೆ ಮಾಡ್ಬೇಕು ಅಂದ್ರೆ ಬನ್ನಿ, ಎಂ ಪಿ ಚುನಾವಣೆ ಬರ್ತಾ ಇದೆ ಹಾಗೂ ಸಾಕಷ್ಟು ಚುನಾವಣೆಗಳು ಬರ್ತಿದೆ. ಇಂತಹ ಒಂದು ಸಂದರ್ಭದಲ್ಲಿ ನಾವು ಭಾಗವಹಿಸುವುದು ಅತಿ ಮುಖ್ಯವಾಗಿದೆ. ಅದಕ್ಕೆ ಅವಕಾಶಗಳು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಲ್ಲಿದೆ. ನೀವು ಏನಾಗಿರ್ಬೇಕು, ಇಲ್ಲಿ ಅರ್ಹತೆಗಳೇನೆಂದ್ರೆ ಒಂದು ಪ್ರಾಮಾಣಿಕವಾಗಿರ್ಬೇಕು ಅಷ್ಟೇ. ಪ್ರಾಮಾಣಿಕವಾಗಿ ನಿಷ್ಠೆ ಅನ್ನೋ ಹೊಂದಿರ್ಬೇಕೇ ಹೊರತು ನಿಮ್ಮಲ್ಲಿ ಹಣ ಕೇಳಲ್ಲ, ಏನು ಕೇಳಲ್ಲ. ನಿಮ್ಮಲ್ಲಿ ಆಸಕ್ತಿ ಇರಬೇಕು ರಾಜಕೀಯವಾಗಿ ಹಾಗೂ ರಾಜಕೀಯ ಭವಿಷ್ಯವನ್ನ ರೂಪಿಸ್ಕೊಳ್ಬೇಕು. ನಮ್ಮ ನಮ್ಮ ಭವಿಷ್ಯ ಹಾಗೂ ಮುಂದಿನ ಭವಿಷ್ಯ ರಾಜಕೀಯವಾಗಿ ಉನ್ನತವಾಗಿರ್ಬೇಕು ಅನ್ನುವಂಥ ಇದ್ರೆ ಖಂಡಿತವಾಗ್ಲೂ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಲ್ಲಿ ನಿಮ್ಗೆ ಪ್ರೋತ್ಸಾಹ ಹಾಗೂ ಒಂದು ವೇದಿಕೆಯನ್ನು ಸಹ ಇದೆ. ಹಾಗೂ ಯಾವುದೇ ಪಕ್ಷಗಳು ಈಗ J C J C B ಪಕ್ಷಗಳು, Congress, B J P, J D S ಪಕ್ಷಗಳು ಬರೇ ಅವ್ರನ್ನ ನಮ್ಮ ನಮ್ಮ ಶಕ್ತಿಯನ್ನ ಬರೀ ಅವರ ರಾಜಕೀಯವಾಗಿ ರಾಜಕೀಯ ಏನು ಎಲೆಕ್ಷನ್ ಚುನಾವಣೆ ಬಂತು ಅಂದಿದ ತಕ್ಷಣ ಅಷ್ಟಕ್ಕೆ ನಮ್ಗೆ ಕರೆ ಬರುತ್ತೆ ಹೊರತು ಈ ಚುನಾವಣೆ ಮುಗ್ದಿದ ತಕ್ಷಣ ನೀವೇ ನೀವು ಎಷ್ಟೋ ಪಕ್ಷ ಪಕ್ಷಗಳ ಫಾಲೋವರ್ಸ್ ಆಗಿರ್ತೀರಾ ಹಾಗೂ ಅಭಿಮಾನಿಗಳಾಗಿದ್ದೀರಾ, ಪದಾಧಿಕಾರಿಗಳು ಸಹ ಆಗಿದ್ದೀರಾ ಹಾಗೂ ನಿಮ್ಗೆ ಸಾಕಷ್ಟು ಹುದ್ದೆಗಳನ್ನ ಕೊಟ್ಟಿರ್ತಾರೆ. ಆದ್ರೆ ನಿಮಗೆ ಈ ಒಂದು ಕ್ಷೇತ್ರದಲ್ಲಿ ನಿಂತ್ಕೊಳ್ಳಿ, ಎಂ ಪಿ ಚುನಾವಣೆಯಲ್ಲಿ ನಿಂತ್ಕೊಳ್ಳಿ, ಎಂ ಎಲ್ ಎ ಚುನಾವಣೆಯಲ್ಲಿ ನಿಂತ್ಕೊಳ್ಳಿ ಅಂತ ಯಾರಾದ್ರೂ ನಿಮ್ಮ ನೀವು ನಾಯ ನೀವು ಸಾಹೇಬ್ರು ಇನ್ನೊಬ್ರು ದೇವ್ರು ಅಂತ ನಾನು ನೀವೆಲ್ಲ ಕರಿತೀರಲ್ಲ ಅಂತ ನಿಮ್ಗೆ ಹೇಳ್ತಾರ? ಖಂಡಿತವಾಗ್ಲೂ ಹೇಳಲ್ಲ. ಆದ್ರೆ ನಮ್ಮ ಪಕ್ಷದಲ್ಲಿ ಜನಸಾಮಾನ್ಯರು, ಯುವ ಜನರು ರಾಜಕೀಯವಾಗಿ ಉನ್ನತವಾಗಿ ಬರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ವೇದಿಕೆಯನ್ನ ಮಾಡ್ಕೊಡ್ತಾ ಇದ್ವಿ. ದಯವಿಟ್ಟು ಬನ್ನಿ ಅಂತ ನಾವು ಈ ಒಂದು ಕರೆಯನ್ನ ಕೊಡ್ತಾ ಇದೀವಿ. ಹಾಗೂ ಕ್ರಾಂತಿ ಆಗ್ಬೇಕು ಅಂದ್ರೆ ಮನೇಲಿ ಕುತ್ಕೊಂಡ್ರೆ ಖಂಡಿತವಾಗ್ಲೂ ಕ್ರಾಂತಿ ಆಗಲ್ಲ. ಆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸತತವಾಗಿ ಅಭಿಯಾನಗಳನ್ನ, ಬೈಕ್ ಜಾಥಾಗಳನ್ನ ಹಾಗೂ ಅಧಿಕ ಏನೋ ಸರ್ಕಾರಿ ಕಚೇರಿಗಳಿಗೆ ಭೇಟಿ ನೀಡುವಂಥದ್ದು ಹೀಗೆ ಒಂದು ಮಾಡ್ಕೊಂಡು ಬರ್ತಾ ಇದೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಎಲ್ಲಾದ್ರೂ ಇದೆಯಾ ಅದ ಕಚೇರಿಗಳಲ್ಲಿ ಲಂಚ ಮುಟ್ಲಿಕ್ಕೂ ಒಂದು ಕ್ಷಣ ಯೋಚನೆ ಮಾಡ್ತಾರೆ. ಯಾಕೆ ಅಂದ್ರೆ ನಮ್ಮ ಹಳದಿ ಸೈನ್ಯದವರು ಎಲ್ಲಾದ್ರೂ ಇದ್ದಾರಾ ಅಂತ ಅಷ್ಟರ ಮಟ್ಟಿಗೆ ಸಿಂಹ ಸ್ವಪ್ನ ಆಗಿದೆ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು. ಯುವ ಜನರು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಲ್ಲಿ ಹೆಚ್ಚಾಗಿ ಯುವ ಜನರಿದ್ದಾರೆ, ಯುವ ನಾಯಕರಿದ್ದಾರೆ, ಯುವ ನಾಯಕಿಯರಿದ್ದಾರೆ ಹಾಗೂ ಸಾಕಷ್ಟು ಸದಸ್ಯರಿದ್ದಾರೆ, ಪದಾಧಿಕಾರಿಗಳಿದ್ದಾರೆ, ಹಿರಿಯರಿದ್ದಾರೆ, ಕಿರಿಯರಿದ್ದಾರೆ. ಎಲ್ಲದರಿಂದನೂ ಸಹ ಕೂಡ್ಕೊಂಡು ಒಂದು ಸಂಪನ್ಮೂಲ ಆದಂತಹ ಪಕ್ಷ ನಮ್ಮಲ್ಲಾಗಿದೆ. ಹಾಗೂ ಯುವ ನಾಯಕತ್ವ ಶಿಬಿರಗಳನ್ನು ಸಹ ನಾವು ಮಾಡ್ತಾ ಇದ್ದೀವಿ. ಆ ಶಿಬಿರದಲ್ಲಿ ನಿಮಗೆ ಇರುವ ಅರ್ಹತೆ ಇರುವಂದ್ರೆ ಪರಿಪಕ್ವ ಪರಿಪಕ್ವ ಆಗಬೇಕು ಆಗ್ಬೇಕು ಅಂತ ಸಾಕಷ್ಟು ನಾಯಕತ್ವ ಶಿಬಿರಗಳನ್ನ ಮಾಡ್ತಾ ಇದ್ದೀವಿ. ಇಂತಹ ಒಂದು ಪಕ್ಷದಲ್ಲಿ ನೀವು ಬಂದು ನಿಮ್ಮ ಒಂದು ಆ ಏನು ನಿಮ್ಮಲ್ಲಿರುವಂತಹ ಆಸಕ್ತಿಯನ್ನ ನೀವು ಗಟ್ಟಿತನವನ್ನ ಮಾಡಿಕೊಂಡು ಬನ್ನಿ ಅಂತ ನಾವು ಕೇಳ್ಕೊಂತೀವಿ. ದಯವಿಟ್ಟು ಬೇರೆ ಪಕ್ಷದಲ್ಲಿ ನೀವು ಖಂಡಿತವಾಗಿರಿ, ಆ ಪಕ್ಷದಲ್ಲಿ ಆ ಆ ಪಕ್ಷದಿಂದ ನಿಮ್ಗೆ ಈ ಒಂದು ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತಾ? ಖಂಡಿತವಾಗ್ಲೂ ಆಗಲ್ಲ. ನೀವೆಷ್ಟೇ ವರ್ಷಗಳಿಂದವರೆಗೂ ಇರಿ, ಖಂಡಿತವಾಗ್ಲೂ ಒಂದು ವ್ಯವಸ್ಥೆಯನ್ನ ಬದಲಾವಣೆ ಮಾಡ್ಲಿಕ್ಕೆ ನೀ ಹೋಗ್ಲಿ, ನಿಮ್ಗೆ ಒಂದು ಎಂ ಪಿ ಚುನಾವಣೆಗೂ ಇಲ್ಲ ಬೇಡ ಎಂ ಎಲ್ ಎ ಚುನಾವಣೆ ಹೋಗ್ಲಿ ಬೇಡ, ಕಾರ್ಪೊರೇಟರ್ಗೂ ಸಹ ನಿಮ್ಮ ಯುವ ಜನರನ್ನ ಖಂಡಿತವಾಗ್ಲೂ ನಿಲ್ಸಲ್ಲ. ಬರೀ ನಾ ಏನು ಕುಟುಂಬ ರಾಜಕಾರಣ, ನಮ್ಮ ಮಗ ನಮ್ಮ ಮಗಳು ಅನ್ನೋದ್ರಲ್ಲೇ ಇರ್ತಾರೆ ಹೊರತು ಸಾಮಾನ್ಯ ಮಕ್ಕಳು ಒಂದು ರಾಜಕೀಯವಾಗಿ ಬರಬೇಕು ಅನ್ನೋದು ಖಂಡಿತವಾಗ್ಲೂ ಸಹ ಯಾರೂ ಸಹ ಈಗಿರುವಂತಹ ಎಂ ಎಲ್ ಎಗಳು ಎಂ ಪಿಗಳು ಯಾರೂ ಸಹ ಬಯಸಲ್ಲ. ಹಾಗೆ ಈಗ ಯುವ ಜನರಿಗೆ ಎಷ್ಟು ಸಮಸ್ಯೆಗಳಿವೆ, ಒಂದು ಉದ್ಯೋಗದ ಸಮಸ್ಯೆ ಇದೆ, ಹಾಗೂ ಬದುಕಲು ಸಹ ಬದುಕಲು ಸಹ ತುಂಬಾ ಕಷ್ಟಕರವಾಗಿದೆ. ಸರಿಯಾದಂತಹ ಶಿಕ್ಷಣ ಸಿಗ್ತಾ ಇಲ್ಲ, ಉದ್ಯೋಗ ಸಿಗ್ತಾ ಇಲ್ಲ. ಹಾಗೂ ಯುವ ಜನರನ್ನ ನಮ್ ನಾವು ಓದಿದ್ರು ಸಹ ಉದ್ಯೋಗ ಸಿಗದಂತಹ ಪರಿಸ್ಥಿತಿಗಳಿವೆ. ಎಷ್ಟೋ ಆ ಯುವ ಜನರು ಆತ್ಮಹತ್ಯೆಗಳನ್ನ ಮಾಡ್ತಾ ಇದ್ದಾರೆ, ಆತ್ಮಹತ್ಯೆನ ಮಾಡ್ಕೊಳ್ತಾ ಇದ್ದಾರೆ. ಹಾಗೂ ಸಾಕಷ್ಟು ಆಸ್ತಿಗಳಲ್ಲಿ ಭ್ರಷ್ಟಾಚಾರ ವ್ಯವಸ್ಥೆಗಳಾಗ್ತಾ ಇದೆ. ಹೀಗೆ ಸಾಕಷ್ಟು ಆಗ್ತಾ ಇದೆ. ಇಂಥದೆಲ್ಲ ನಮಗೆ ಗೊತ್ತಿದ್ರು ಸಹ ನಾವು ಸುಮ್ಮನೆ ಇರ್ಬೇಕಾಗುತ್ತೆ. ಯಾಕೆ ಹೇಳಿ, ನಮ್ಗೆ ಯಾವುದೇ ರೀತಿಯಾದಂಥ ಅಧಿಕಾರ ಇಲ್ಲ. ಇದೆಲ್ಲ ಬದಲಾವಣೆ ಆಗ್ಬೇಕು ಅಂದ್ರೆ ಕ್ರಾಂತಿ ಆಗ್ಬೇಕು. ಈಗ ಹಿಂದೆ ಭ್ರಷ್ಟಾಚಾರ ವ್ಯವಸ್ಥೆ ಆಗ್ತಾ ಇದೆ, ಅದನ್ನ ನಾವು ಬದಲಾವಣೆ ಮಾಡ್ಲಿಕ್ಕೆ ಆಗಲ್ಲ ಅಂದ್ರೆ ಮುಂದಿನ ಹೆಜ್ಜೆ ನಾವು ಬದಲಾವಣೆಗೆ ಇಡ್ಲೇಬೇಕು. ಸೊ ಅದಕ್ಕೆ ಇಡ್ಬೇಕು ಅಂದ್ರೆ ಯುವ ಜನರು ಹೋಗಿ ಒಂದು ಅಧಿಕಾರವನ್ನ ಇಟ್ಕೋಬೇಕು. ಹಾಗೆ ವಿಧಾನಸೌಧದಲ್ಲಿ ಸಾಕಷ್ಟು ಜನ ನಮ್ಮಂತ ಸಾಮಾನ್ಯ ಯುವ ಜನರು ಬರಬೇಕಾಗಿದೆ. ಸೊ ದಯವಿಟ್ಟು ಕರ್ನಾಟಕದಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವೂ ಸಹ ಇದೆ ಹಾಗೂ ಮನೆ ಮಾತಾಗಿದೆ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಯಾರು ಸಾಕಷ್ಟು ಜಾಲತಾಣಗಳಿರ್ತಾರೋ ಅವರಿಗೆಲ್ಲರೂ ಸಹ ನಮ್ಮ ಕೆ ಆರ್ ಎಸ್ ಪಕ್ಷದ ಆ ಯಾವ ರೀತಿಯಾಗಿ ಹೋರಾಟಗಳನ್ನು ನಡೆಸ್ತಾ ಇದೆ ಅನ್ನೋದ್ರ ಬಗ್ಗೆ ಗೊತ್ತಿದೆ. ದಯವಿಟ್ಟು ಪ್ರತಿಯೊಂದು ಜಿಲ್ಲೆಯಲ್ಲಿ ಇರುವಂತಹ ಯುವ ಜನ, ನಮ್ಮ ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹ ಯುವ ಘಟಕ ರಚನೆ ಆಗಿದೆ. ನಮ್ಮ ದೂರವಾಣಿ ಸಂಖ್ಯೆನ ಕೊಡ್ತಾ ಇದ್ದೀವಿ, ಕೊಡ್ತೀವಿ. ಖಂಡಿತವಾಗ್ಲೂ ನಾವು ಆ ವಿಶ್- ವಿವರದಲ್ಲಿ ಮಾಹಿತಿಯನ್ನ ನೀಡ್ತೀವಿ. ದಯವಿಟ್ಟು ಬನ್ನಿ ಹಾಗೂ ಭಾಗವಹಿಸಿ ಹಾಗೂ ಸದಸ್ಯರಾಗಿ. ಹಾಗೂ ನಿಮಗೆ ಸಾಕಷ್ಟು ಸಮಸ್ಯೆಗಳು ಖಂಡಿತವಾಗ್ಲೂ ಇರುತ್ತೆ, ಎಲ್ಲದಕ್ಕೂ ನಾವೇ ಪರಿಹಾರ ಕೊಡ್ತೀವಿ ಅಂತಲ್ಲ, ನೀವು ನೀವು ಮುನ್ನುಗ್ಬೇಕು. ನಾವು ಎಷ್ಟು ದಿನ ನಿಮ್ಮ ಹಿಂದೆ ನಿಂತ್ಕೊಂಡಿರ್ತೀವಿ, ನೀವು ನಮ್ಮ ಥರನೇ ಪ್ರಶ್ನೆ ಮಾಡಬೇಕು. ನಾವು ಪ್ರಶ್ನೆ ಮಾಡ್ದಂಗೆ ನಿಮ್ಮ ಮಾಡಿದ್ರೇನೆ ಈ ವ್ಯವಸ್ಥೆ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ಒಂದಷ್ಟು ನಾವು ಪ್ರಶ್ನೆ ಮಾಡಿದ್ಕೆ ಒಂದಷ್ಟು ಬದಲಾವಣೆಗಳಾಗಿದೆ, ಪೊಲೀಸರ ಪೊಲೀಸ್ ವ್ಯವಸ್ಥೆಯು ಸಹ ಬದಲಾವಣೆಗಳಾಗ್ತಾ ಇದೆ. ಸೊ ಇಂಥ ವ್ಯವಸ್ಥೆಗಳನ್ನ ಬದಲಾವಣೆ ಮಾಡಬೇಕು ಅಂದ್ರೆ ನಮ್ಮ ಕೆ ಆರ್ ಎಸ್ ಪಕ್ಷವನ್ನ ನೀವೆಲ್ಲರೂ ಸಹ ಆಡಳಿತಕ್ಕೆ ತರಬೇಕಾಗಿದೆ. ತರುವಂತಹದ್ದು ನಿಮ್ಮ ಕೈಯಲ್ಲೇ ಇದೆ. ದಯವಿಟ್ಟು ಈಗ ಚುನಾವಣೆಗಳು ಬರ್ತಾ ಇದೆ ಅಂತ ನಮ್ಮ ಕರ್ನಾಟಕದಲ್ಲಿ ಸಾಕಷ್ಟು ಬೇರೆ ಬೇರೆ ರೀತಿಯಾದಂತಹ ರಾಜಕೀಯ ರಾಜಕೀಯ ಕಳ್ಳಾಟಗಳೆಲ್ಲ ನಡೀತಾ ಇದೆ. ಇಂತಹದ್ದೆಲ್ಲ ನೀವು ಯೋಚನೆ ಮಾಡಿ ನಮ್ಮ ಸಾಮಾಜಿಕ ವ್ಯವಸ್ಥೆ ಮುಂದಿನ ಭವಿಷ್ಯವನ್ನ ಬ ಒಂದು ಒಳ್ಳೆ ಉನ್ನತವಾಗಿ ಮಾಡಬೇಕು ಅಂದ್ರೆ ಒಂದು ಪ್ರಾದೇಶಿಕ ಪಕ್ಷವನ್ನ ತರಬೇಕು. ಹಾಗೂ ಪ್ರಮುಖವಾಗಿ ಇವತ್ತಿನ ಲೈವ್ ಅಂದ್ರೆ ಯುವ ಜನರು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಸದಸ್ಯರಾಗಿ ಅಂತ ನಾವು ಕೇಳ್ಕೊಂಡು, ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲೂ ಸಹ ಹಳ್ಳಿಗಳಲ್ಲೂ ಸಹ ಇದೆ. ದಯವಿಟ್ಟು ನೀವು ಸದಸ್ಯರಾಗಿ ಹಾಗೂ ನಾವು ಕರೆ ನಂಬರನ್ನ ಕೊಡ್ತೀವಿ. ಇನ್ನೇನಾದ್ರೂ ಮಾತಾಡೋದಿದೆಯಾ? ಇನ್ನೇನಾದ್ರು ಮಾತಾಡ್ತೀರಾ?
ಎಲ್ಲ ಯುವ ಜನತೆಗೆ ನಮಸ್ಕಾರ. ನಾವು ಮುಂದಿನ ದಿನಗಳಲ್ಲಿ ಗೌರ್ಮೆಂಟ್ ಹಾಸ್ಪಿ ಹಾಸ್ಟೆಲ್ಸ್ ಆಗಿರ್ಬೋದು, ಸರ್ಕಾರಿ ಶಾಲೆಗಳಲ್ಲಾಗಿರ್ಬೋದು, ಎಲ್ಲ ಯುವಕರ ಮೇಲೆ ದೌರ್ಜನ್ಯ ಆಗಿರ್ಬೋದು, ನಿಮ್ಮ ಸಮಸ್ಯೆ ಸಾರ್ವಜನಿಕ ಯುವಕರ ಸಮಸ್ಯೆಗಳು ಏನೇ ಇದ್ರೂ ನಾವು ಕೆ ಆರ್ ಎಸ್ ಪಕ್ಷ ನಿಮ್ಮ ಬೆಂಬಲಕ್ಕಿರುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಯುವ ಜನರಿಗೆ ಈಗ ಏನು ಆಸ್ತಿ ವಿಚಾರಗಳಲ್ಲಿ ಸಾಕಷ್ಟು ತೊಂದರೆಗಳಾಗ್ತಾ ಇದೆ. ನಮ್ಮ ಯುವ ಜನರಿಗೆ ಸಮಸ್ಯೆಗಳನ್ನ ಹುಡುಕೊಂಡು ಹೋಗೋದಲ್ಲ, ಸಾಕಷ್ಟು ಸಮಸ್ಯೆಗಳಿದೆ. ಆದ್ರೆ ಯಾವ ಯುವ ಜನರು ಸಹ ಬಾಯ್ಬಿಟ್ಟು ಮಾಡ್ತಾ ಮಾತಾಡ್ತಾ ಇಲ್ಲ. ಯಾಕೆಂದ್ರೆ ಮಾತಾಡಿದ್ರೆ ಅವ್ರನ್ನ ಕಾಲೇಜುಗಳಿಂದ ಕಳಿಸುವಂಥದ್ದು, ರಿಜೆಕ್ಟ್ ಮಾಡುವಂಥದ್ದು, ಹೀಗೆ ಸಾಕಷ್ಟು ಆಗ್ತಾ ಇದೆ. ಸೊ ಅದು ಅದ್ರ ಬಗ್ಗೆ ದಯವಿಟ್ಟು ಹಾಸ್ಟೆಲ್ ಇರುವಂತಹ ವಿದ್ಯಾರ್ಥಿಗಳು ಹಾಗೂ ಕಾಲೇಜು ವಿದ್ಯಾರ್ಥಿಗಳು ನಿಮ್ಮಲ್ಲಿ ನಿಮಗೇನೇ ಸಮಸ್ಯೆಗಳಿದ್ರು, ಸಾಮಾಜಿಕ ಸಮಸ್ಯೆಗಳು ಏನೇ ಇದ್ರೂ ಸಹ ನಮಗೆ ತಿಳಿಸಿ ಹಾಗೂ ಕಮೆಂಟ್ ಮಾಡಿ ಅಂತ ನಾವು ಕೇಳ್ಕೊಳ್ತೀವಿ. ನಮ್ಮ ಮುಖ್ಯ ಕಚೇರಿ ರಾಜಾಜಿನಗರದಲ್ಲಿದೆ. ಸೊ ನಮಗೆ ಕರೆ ಮಾಡೋದ್ರ ಮೂಲಕ ನಮ್ಮ ಆಫೀಸಿಗೆ ಭೇಟಿ ನೀಡಿ ಅಂತ ಹೇಳ್ತಾ, ಆ ಯುವ ಜನರು ಎಲ್ಲರೂ ಒಂದಾಗಬೇಕು, ಒಂದು ಕ್ರಾಂತಿ ಆಗಬೇಕು ಅಂದ್ರೆ ಯುವ ಜನರು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಬನ್ನಿ ಅಂತ ಹೇಳ್ತಾ ನಾವು ಇವತ್ತಿನ ಲೈವನ್ನು ಮುಗಿಸ್ತಾ ಇದ್ದೀವಿ. ಮುಂದಿನ ವಿಚಾರಗಳನ್ನ ಮುಂದಿನ ಲೈವಲ್ಲಿ ನಾವು ತಿಳಿಸ್ತೀವಿ. ಎಲ್ರಿಗೂ ನಮಸ್ಕಾರ. ಹೇಳಿ.